ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Ammu Crazy Thoughts YouTube ಚಾನಲಿಗೆ ತಮಗೆಲ್ಲರಿಗೂ ಸ್ವಾಗತ. ನಾವು ಟ್ರಿಪ್ಗೆ ಹೋದಾಗ ಮೊದಲನೆಯದಾಗಿ ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೇನೆ. ನಾವಿಲ್ಲಿ ಮೊದಲನೇದಾಗಿ ಮಂತ್ರಾಲಯಕ್ಕೆ ಭೇಟಿ ಮಾಡಿದ್ವಿ. ಮಂತ್ರಾಲಯವನ್ನು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಪವಿತ್ರ ವಾಸಸ್ಥಾನವೆಂದೇ ಹೇಳಲಾಗುತ್ತೆ. ಭಕ್ತರನ್ನು ಆಶೀರ್ವದಿಸಲು ಇಂದಿಗೂ ಇಲ್ಲಿ ರಾಘವೇಂದ್ರ ಸ್ವಾಮಿಗಳು ಇದ್ದಾರೆ ಅಂತಲೇ ಹೇಳ್ಬೋದು. ಮಂತ್ರಾಲಯಕ್ಕೆ ಹೋಗಲು ಬೆಂಗಳೂರಿನಿಂದ ನಾನ್ನೂರು ಕಿಲೋಮೀಟರ್, ರಾಯಚೂರಿನಿಂದ ನಲವತ್ತು ಕಿಲೋಮೀಟರ್, ಹಾಗೆಯೇ ಕರ್ನೂಲಿನಿಂದ ಎಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ ಈ ಮಂತ್ರಾಲಯ. ಕಲಿಯುಗದ ಪ್ರತ್ಯಕ್ಷ ದೇವರೆಂದೇ ನಾವು ರಾಘವೇಂದ್ರ ಸ್ವಾಮಿಗಳನ್ನು ಕರೆಯುತ್ತೇವೆ. ಬೇಡಿದವರ ಇಷ್ಟಾರ್ಥಗಳನ್ನು ಈಡೇರಿಸಿ ಸಂಕಷ್ಟಗಳನ್ನು ದೂರ ಮಾಡುವವರು ಕಲಿಯುಗದ ಕಾಮಧೇನು ರಾಘವೇಂದ್ರ ಸ್ವಾಮಿಗಳು. ನಾವು ಗುರುವಾರ ನೈಟ್ ಜರ್ನಿ ಮಾಡಿ ಶುಕ್ರವಾರ ಬೆಳಗಿನ ಜಾವ ಐದರಿಂದ ಆರು ಗಂಟೆ ಒಳಗೆ ನಾವು ಮಂತ್ರಾಲಯ ತಲುಪಿದೆವು. ರೂಮ್ ಮಾಡಿ ನಾವು ಫ್ರೆಶ್ ಅಪ್ ಆಗಿ ದರ್ಶನಕ್ಕೆ ಹೋದೆವು. ನಾವು ಶುಕ್ರವಾರ ಹೋದ್ರೂ ನೋಡಬಹುದು ಎಷ್ಟು ಜನ ಇದ್ದಾರೆ ಅಂತ. ದರ್ಶನ ಚೆನ್ನಾಗಾಯಿತು. ಒಳಗಡೆ ಎಲ್ಲ ವಿಡಿಯೋ ತೆಗೀಲಿಕ್ಕಾಗಲಿಲ್ಲ. ನಂತರ ಮಂತ್ರಾಕ್ಷತೆಯನ್ನು ಪ್ರಸಾದ ರೂಪದಲ್ಲಿ ತಗೊಂಡು ನಾವು ಹೊರಗೆ ಬಂದ್ವಿ. ಈ ಮಂತ್ರಾಕ್ಷತೆಯ ಮಹಿಮೆ ಹೇಳಬೇಕು ಅಂದಲ್ಲಿ ಮಂತ್ರಾಲಯಕ್ಕೆ ಭೇಟಿ ನೀಡಿದಾಗಲೆಲ್ಲ ನಮಗೆ ಮಂತ್ರಾಕ್ಷತೆಯನ್ನು ನೀಡುತ್ತಾರೆ. ಈ ಮಂತ್ರಾಕ್ಷತೆಗೆ ಅದರದ್ದೇ ಆದ ಪವಿತ್ರತೆ, ಶಕ್ತಿ ಇದೆ. ರಾಯರ ಶಕ್ತಿಯೇ ಈ ಮಂತ್ರಾಕ್ಷತೆಯಲ್ಲಿ ಅಡಕವಾಗಿದೆ. ಈ ಮಂತ್ರಾಕ್ಷತೆಯನ್ನು ಶುದ್ಧವಾದ ಬಿಳಿ ಬಣ್ಣದ ಬಟ್ಟೆಯಲ್ಲಿ ಇಟ್ಟು ಅದನ್ನು ನಿಮ್ಮ ದೇಹದ ಬಲಭಾಗ, ಅಂದರೆ ದೇಹದ ಬಲಭಾಗದಲ್ಲಿ ಜೋಬು ಅಥವಾ ಪ್ಯಾಕೆಟ್ನಲ್ಲಿ ಇಟ್ಟುಕೊಳ್ಳಬೇಕು. ಈ ರೀತಿ ಮಾಡುವುದರಿಂದ ನಿಮ್ಮ ಆರೋಗ್ಯ ಉತ್ತಮವಾಗಿರುತ್ತದೆ. ದರ್ಶನ ಚೆನ್ನಾಗಾಯಿತು. ದರ್ಶನ ಎಲ್ಲ ಮುಗಿಸ್ಕೊಂಡು ಮಂತ್ರಾಕ್ಷತೆಯ ಪ್ರಸಾದ ತೆಗೆದುಕೊಂಡು ನಾವು ರೂಮಿಗೆ ಬಂದೆವು. ನಾನಿಲ್ಲಿ ರೂಮ್ ಟೂರನ್ನು ಸಹ ತೋರಿಸ್ತೇನೆ, ನೋಡ್ಬೋದು. ರಾತ್ರಿ ಎಲ್ಲ ಜರ್ನಿ ಮಾಡಿರೋದ್ರಿಂದ ನಾವು ಬೆಳಿಗ್ಗೆ ಫ್ರೆಶ್ ಅಪ್ ಆಗಲು ರೂಮನ್ನು ತಗೊಳ್ಬೇಕಾಗಿತ್ತು. ನಾವಿಲ್ಲಿ ಪುರಂದರ ಹೋಟೆಲಲ್ಲಿ ರೂಮನ್ನು ತಗೊಂಡ್ವಿ. ಒಂದು ರೂಮಿಗೆ ಇಲ್ಲಿ ಸಾವಿರ ರೂಪಾಯಿ ತಗೊಂಡ್ರು. ನಮಗೆ ಫ್ರೆಶ್ ಅಪ್ ಆಗಲಿಕ್ಕೆ ಅಂತಲೇ ಸಾವಿರ ರೂಪಾಯಿ ತಗೊಂಡಿದ್ದಾರೆ. ಒಂದು ನೈಟ್ ನಾವು ಸ್ಟೇ ಮಾಡಬೇಕು ಅಂದಲ್ಲಿ ಸಾವಿರದ ಐನೂರು ರೂಪಾಯಿಂದ ಸಾವಿರದ ಏಳ್ನೂರು ರೂಪಾಯಿ ತಗೊಳ್ತಾರೆ. ನೋಡ್ಬೋದು, ನಾವಿಲ್ಲಿ ಫ್ರೆಶ್ ಅಪ್ ಆಗಿ ಹಾಗೇ ಹೋಗಿದ್ವಿ. ಹಾಗಾಗಿ ಬಟ್ಟೆ ಎಲ್ಲ ಅಲ್ಲಲ್ಲೇ ಇದ್ದಾವೆ. ಈಗ ನಾವೆಲ್ಲ ಈ ಬಟ್ಟೆನ ಪ್ಯಾಕ್ ಮಾಡಿ ಹೊರಡಬೇಕಾಗಿತ್ತು.
ನೋಡಿ, ಇಲ್ಲಿ ನೋಡ್ಬೋದು, ಟಿ ವಿ ಇದೆ, ಹಾಗೆ ಎ ಸಿ ಇದೆ. ಈ ರೂಮಿಗೆ ನಾವು ಸಾವಿರ ರೂಪಾಯಿ ಕೊಡಬೇಕಾಗಿತ್ತು. ಸ್ನಾನಗಳನ್ನು ಮುಗಿಸಿ ಫ್ರೆಶ್ ಅಪ್ ಆಗಲು ಈ ರೂಮ್ಗೆ ನಾವು ಸಾವಿರ ರೂಪಾಯಿ ಕೊಡಬೇಕಾಯಿತು. ನಂತರ ನಾವು ಎಲ್ಲೆಲ್ಲಿ ಹೋಗಿದ್ವಿ ಅಂತ ತಿಳಿದುಕೊಳ್ಳಲು Ammu Crazy Thoughts YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.